ಸ್ವಾಮೀಜಿ, ಈ ಸ್ವರ್ಗ ನರಕ ಅನ್ನೋದು ಇದೆಯಾ? ನಿಜವಾಗ್ಲೂ ಇದೆಯಾ? ಯಾಕಂದರೆ ಎಲ್ಲರೂ ಹೇಳ್ತಾರೆ ಸ್ವರ್ಗ ನರಕ, ನರಕದಲ್ಲಿ ಈ ರೀತಿ ಶಿಕ್ಷೆಗಳಿರ್ತವೆ, ನರಕ ಅಷ್ಟು ಘೋರ ಭಯಾನಕವಾಗಿರುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾರಲ್ವ. ಸ್ವರ್ಗ ನರಕ ಅನ್ನೋದು ಇದೆಯಾ? ಅದು ಹೇಗಿರುತ್ತೆ? ಅದ್ರ ಬಗ್ಗೆ ಏನಾದರೂ ಹೇಳಿ ಸ್ವಲ್ಪ ಅಂತ. ಆಗ ಅವರು ಸ್ವಾಮೀಜಿಗಳು ಹೇಳಿದ್ರಂತೆ, ನೋಡಿ ನನಗೂ ಕೂಡ ಯಾರೋ ಹೇಳಿದ್ರು ಸತ್ತ ಮೇಲೆ ಅಲ್ಲಿಗೆ ಹೋಗ್ತೀವಿ, ಸ್ವರ್ಗಕ್ಕೆ ಹೋಗ್ತೀವಿ, ನರಕಕ್ಕೆ ಹೋಗ್ತೀವಿ ಅಂತ. ಪುಣ್ಯ, ನಾನಿನ್ನೂ ಸತ್ತಿಲ್ಲ. ಹಾಂ, ಯಾರೋ ಹೇಳಿದ್ರು ನನಗೂ, ನಮ್ಮ ಹಿರಿಯರು ಯಾರೋ ಒಬ್ರು ಹೇಳಿದ್ರು, ಕಣಪ್ಪ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತೀಯಾ ನರಕಕ್ಕೆ ಹೋಗ್ತೀಯಾ ಅಂತ. ಬಟ್ ನಿಮ್ಗೆ ಹೇಳಬೇಕು ಅಂದರೆ ನಾನು ಇನ್ನೂ ಸತ್ತಿಲ್ಲ. ಯಾಕಂದರೆ ನಾನು ಸತ್ತರೆ ಸ್ವರ್ಗಕ್ಕೆ ಹೋಗೋದು ನರಕಕ್ಕೆ ಹೋಗೋದು, ಇನ್ನೂ ಸತ್ತಿಲ್ವಲ್ಲ. ಹಾಗೆ ನೋಡಿದ್ರೆ ನನಗೆ ಗೊತ್ತಿರೋರು ತುಂಬ ಜನ ಸತ್ತಿದ್ದಾರೆ, ಅವ್ರು ಯಾರೂ ವಾಪಸ್ ಬಂದೂ ಇಲ್ಲ, ಅಲ್ಲಿ ಏನಾಗುತ್ತೆ ಅಂತ ಹೇಳಲೂ ಇಲ್ಲ ಅಲ್ವಾ. ನಂಗೆ ಸತ್ತಿರೋರು ತುಂಬ ಜನ ಇದ್ದಾರೆ ನನಗೆ ಗೊತ್ತಿರೋರು, ಅವರು ಮರಳಿ ಬಂದಿಲ್ಲ, ವರದಿ ತಂದಿಲ್ಲ ಅಂತ. ಮ ಏನು ಮರಳಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಹಾಗೆ ಹೇಳ್ತಾ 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 ಒಂದು ವಿಚಾರ ಹೇಳಿದ್ರು. ನೋಡಿ, ಸ್ವರ್ಗ ನರಕ ಇದೆಯೋ ಇಲ್ವೋ ಈ ವಿಚಾರವಾಗಿ ಚರ್ಚೆ ಆಗೋದಕ್ಕಿಂತ ಈ ಸ್ವರ್ಗ ನರಕಗಳ ಸೃಷ್ಟಿ ಅಥವಾ ಈ ಕಲ್ಪನೆ ಅಥವಾ ಇವುಗಳ ಕುರಿತು ಮಾತಾಡೋದ್ರಿಂದ ಈ ಸಮಾಜಕ್ಕೆ ಅತಿ ದೊಡ್ಡ ಉಪಯೋಗ ಒಂದಾಗಿದೆ. ಅದ್ರ ಬಗ್ಗೆ ಮಾತಾಡಬೇಕು. ಏನು ನೋಡಿ, ನೀವು ಸಾಮಾನ್ಯವಾಗಿ ನೋಡಿ, ಒಳ್ಳೆಯ ವಿಚಾರಗಳಿಗೆ ಜನರು ಸ್ಪಂದಿಸೋದಕ್ಕಿಂತ ಕೆಟ್ಟದ್ದು ಹೇಳಿದಾಗಲೇ ಹೆಚ್ಚು ಸ್ಪಂದಿಸೋದು ಅಲ್ವಾ. ಏ ನೋಡ್ರಪ್ಪ, ನಿನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಬೇಕರ್ಯ, ನಿನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ ಯಾರೂ ಕೇಳಲ್ಲ. ಏ ನಿನಗೆ ಗೊತ್ತನೆಯಾ, ತಂದೆ ತಾಯಿಯನ್ನು ಯಾರು ಈ ಬದುಕಿದ್ದ ಸಮಯದಲ್ಲಿ ತಂದೆ ತಾಯಿಯನ್ನು ಹೆಂಡತಿಗೋಸ್ಕರವೋ ಇನ್ಯಾರ್ದೋ ಮಾತು ಕೇಳಿಕೊಂಡು ಅಪ್ಪ ಅಮ್ಮನನ್ನು ಆಶ್ರಮಕ್ಕೆ ಸೇರಿಸಿದವರು, ಅಪ್ಪ ಅಮ್ಮನನ್ನು ಕೀಳಾಗಿ ಕಂಡವರಿಗೆ ನರಕ ಯಾವ ರೀತಿ ನರಕ ಇರುತ್ತೆ ಅಂದರೆ, ನಿಮ್ಮ ದೇಹವನ್ನು ಈ ಕೋಳಿ ಅಂಗಡಿ ಮುಂದೆ ಕೋಳಿ ನೇತಾಕಿರ್ತಾರಲ್ಲ ಹಂಗೆ ಚಕ್ಲನೆಲ್ಲ ಸೀಳಿ ನಿಮ್ಮನ್ನು ನೇತಾಕ್ತಾರೆ ಅಂತ ಒಂಚೂರು ಭಯ ಹುಟ್ಟಿಸ್ಬಿಟ್ರೆ, ಅಯ್ಯಯ್ಯಪ್ಪ ಹೌದಾ, ನಾನು ಖಂಡಿತ ನೋಡ್ಕೊಳ್ತೀನಿ ಅಂತಾರೆ. ಅಂದರೆ ಈ ಸ್ವರ್ಗ ನರಕದ ವಿಚಾರಗಳು, ಅದರಲ್ಲೂ ನರಕದ ಭಯ ಹುಟ್ಟಿಸಿ ಕೆಲವೊಂದು ವಿಚಾರ ಹೇಳೋದ್ರಿಂದ ಜನ ಅದನ್ನು ಕೆನ್ನೆ ತೊಟ್ಟುಕೊಂಡು ಪಾಲಿಸ್ತಾರೆ ಅಂತ. ಇದಕ್ಕೆ ಒಂದು ಕತೆ ಹೇಳಿದ್ರು. ಏನಂದರೆ, ಬಹಳ ಹಿಂದೆ ನಾನು ಇದನ್ನು ಹೇಳಿದ್ದೆ ಅಂದುಕೊಳ್ತೀನಿ. ಸಾಮಾನ್ಯವಾಗಿ ಒಬ್ಬ ರಾಜ ಎಲ್ಲಾದರೂ ಬೇರೆ ಊರಿಗೆ ಹೋದರೆ ಒಂದು ಗೌರವ ಸಿಗುತ್ತೆ. ರಾಜನಿಗಷ್ಟೇ ಅಲ್ಲ, ರಾಜನ ಕಡೆಯವರು ಅಥವಾ ರಾಜನ ಹತ್ರ ಇರೋ ಮಂತ್ರಿನೋ ಅಥವಾ ರಾಜನಿಗೆ ಸಂಬಂಧಪಟ್ಟವರು ಯಾರೋ ಪಕ್ಕದ ಊರಿಗೆ ಹೋದ್ರು ಅಂದಾಗ ಅವನಿಗೂ ಒಂದು ಗೌರವ ಸಿಗುತ್ತೆ. ಯಾಕೆ? ರಾಜನ ಕಡೆಯವರಂತಪ್ಪ.
ಇವತ್ತು ನಮ್ಮ ಲೋಕದಲ್ಲಿ ಎಷ್ಟೋ ಹಾಗೆ ಆಗ್ತಾ ಇದೆ. ಸಾಧನೆ ಮಾಡಿರೋನು ಅಥವಾ ಗುರುತಿಸಿಕೊಂಡಿರೋನು ಒಂದು ಕಡೆ, ಅವನಿಗೆ ಸಿಗೋ ಗೌರವಕ್ಕೆ ಅರ್ಥವಿದೆ. ಆದರೆ ಅಯ್ಯೋ ಅವ್ರ ಮನೆ ಪಕ್ಕದಲ್ಲಿರ್ತಕ್ಕಂಥವನಂತಪ್ಪ ಅಥವಾ ಅವರು ಅವ್ರಿಗೆ ಸಂಬಂಧಪಟ್ಟವನಂತಪ್ಪ ಅಂತ ಅವನಿಗೂ ಮಾರಿ ಮರ್ಯಾದೆ ಸಿಗುತ್ತೆ, ಏನು ತೊಂದ ತೊಂದರೆ ಇಲ್ಲ, ತಪ್ಪೇನಿಲ್ಲ. ಸೊ ಅದೇ ಥರ ಈ ರಾಜನ ಆಪ್ತ ಒಬ್ಬ, ರಾಜನ ಮಂತ್ರಿ ಅಂದ್ಕೊಳ್ಳಿ, ಏನು ತೊಂದರೆ ಇಲ್ಲ. ರಾಜನ ಮಂತ್ರಿ ಒಬ್ಬ ಪಕ್ಕದ ಊರಿಗೆ ಹೋಗಿದ್ದ. ಆ ಊರಿನವ್ರಿಗೆಲ್ಲ ಬಹಳ ಖುಷಿ, ಅಯ್ಯೋ ಮಹಾರಾಜರು ಮಂತ್ರಿ ಬಂದಿದ್ದಾರಪ್ಪ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರನ್ನ ಖುಷಿ ಪಡಿಸ್ಬೇಕು, ಅವರು ನಮ್ಮ ಅತಿಥಿ. ಹೀಗೆ ಒಂದು ಹಳ್ಳಿಗೆ ಹೋದರು. ಪಾಪ ಎಲ್ಲ ಬಡವರು. ಅಲ್ಲಿ ಮಂತ್ರಿ ಉಳ್ಕೊಳೋಕೇನು ಸ್ಪೆಷಲ್ ವಿ ಐ ಪಿ ರೂಮ್ಗಳೇನಿರಲಿಲ್ಲ. ಇವರೇ ಎಲ್ಲ ಗಿಡಗಳನ್ನೆಲ್ಲ ಕಿತ್ತು ಚೆನ್ನಾಗಿ ಕ್ಲೀನ್ ಮಾಡಿ ಅಲ್ಲೊಂದು ಬಿಡಾರ ಹಾಕ್ಕೊಟ್ರು. ಮಂತ್ರಿಗಳೇ, ಇಲ್ಲಿ ನೀವು ಉಳ್ಕೊಳ್ಬೋದು, ನಿಮಗೆ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅಂದರೆ ರಾತ್ರಿ ಮಲಗೋ ಸಮಯದಲ್ಲಿ ಊಟ ಬಡಿಸಿದ್ರು, ಎಲ್ಲ ರೀತಿ ಸತ್ಕಾರವನ್ನು ಮಾಡಿದ್ರು, ನೀವಿನ್ನು ಮಲಗ್ಬೋದು. ನಿಮ್ಗೆ ಏನಾದರೂ ಬೇಕಾದರೆ ನಾವು ಊರಿನವರೆಲ್ಲ ಇಲ್ಲೇ ಮಲಗಿರ್ತೀವಿ, ನೀವು ಕೂಗು ಹಾಕಿ ನಾವು ಓಡ್ ಬಂದ್ಬಿಡ್ತೀವಿ, ನಿಮ್ಮ ಸೇವೆಗೆ ಸದಾ ಸಿದ್ಧ ಅಂತ ಹೇಳ್ಬಿಟ್ಟು ಮಂತ್ರಿ ಆ ಬಿಡಾರಕ್ಕೆ ಬಿಟ್ಬಿಟ್ಟು ಮಿಕ್ಕಿದವರೆಲ್ಲ ಹೋದರು. ಸರಿ ಆಯಿತು, ಮಂತ್ರಿ ನಿದ್ದೆಗೆ ಹೋದ. ಮಧ್ಯರಾತ್ರಿ ಎಚ್ಚರಿಕೆ ಆಯಿತು, ನೀರು ಬೇಕು ಅನ್ನಿಸ್ತು, ತುಂಬ ಬಾಯಾರ್ದಂಗೆ ಆಯಿತು, ನೀರು ಬೇಕು ಅನ್ನಿಸ್ತು. ನೀರು ನೀರು ತನ್ನಿ ನೀರು ತನ್ನಿ ಅಂತ ಜೋರಾಗಿ ಕೂಗ್ತವನೇ, ಯಾರೂ ಕೂಗ್ತಾ ಇಲ್ಲ, ಯಾರೂ ಬರ್ತಾನೇ ಇಲ್ಲ. ನೀರು ಬಾಯಿ ಆರ್ಬಿಟ್ಟಿದೆ. ಕೆಲವೊಮ್ಮೆ ಹಂಗೆ ಮಧ್ಯರಾತ್ರಿ ಬಾಯಿ ಆರ್ಬಿಟ್ರೆ ನೀರು ಸಿಗದೆ ಹೋದ್ರೆ ಪ್ರಾಣ ಹೋದಂಗಾಗುತ್ತೆ. ಹಂಗೆ ಮಂತ್ರಿಗೆ ಬಾಯಿ ಆರ್ತು, ನೀರು ಬೇಕು ನೀರು ಬೇಕು ಅಂತ ಕೂಗ್ತವನೇ, ಯಾರೂ ಬರ್ತಾ ಇಲ್ಲ. ಈಗ ಮಂತ್ರಿ ಹಂಗೇ ಯೋಚನೆ ಮಾಡ್ದ, ಏನು ಮಾಡೋದೀಗ? ಈಗ ಅವನೊಂದು ಕೆಲಸ ಮಾಡ್ದ, ಏನು, ಸ್ವಲ್ಪ ಆ ನೀರು ಬೇಕು ಅಂತ ಕೂಗ್ತಿದ್ದವನು ಈಗ ಒಂಚೂರು ಬದಲಾವಣೆ ಮಾಡಿಕೊಂಡ. ಅಯ್ಯೋ ಬೆಂಕಿ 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 ಅಂತ ಕೂಗ್ಬಿಟ್ಟ. ಏನು ಎಲ್ಲ ಚೊಂಬು ತಪ್ಪಲಿ ಬಿಂದಿಗೆ ಬಕೀಟು ತಾಂಡು ನೀರು ತಾಂಡು ಎಲ್ಲ ಓಡ್ ಬಂದು ಆ ಮಂತ್ರಿ ಮುಂದೆ ನಿಂತ್ಕೊಂಡ್ರು. ಎಲ್ಲಿ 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 ಬೆಂಕಿ ಅಂತವ್ರೆ. ಮಂತ್ರಿಗೆ ಅದು ಏನು ಸಿಟ್ಟು ಹತ್ಬಿಡ್ತೋ ಏನೋ, ಇವರು ಎಲ್ಲಿ ಬೆಂಕಿ ಎಂದಾಗ ಇಲ್ಲಿ ಅಂತ ಗಂಟ್ಲು ತೋರಿಸ್ದ, ಇಲ್ಲಿ ಅಂತ ಗಂಟ್ಲು ತೋರಿಸ್ದ. ನನ್ನ ಈ ಬೆಂಕಿಯನ್ನು ನಿವಾರಣೆ ಮಾಡ್ಲಿಕ್ಕೆ ಒಂದು ಚಂಬು ನೀರು ಸಾಕು, ಇನ್ನು ಮಿಗ್ದವರೆಲ್ಲ ವಾಪಸ್ ಹೋಗ್ಬೋದು ಅಂತ ಹೇಳಿ ಎಲ್ಲರನ್ನು ಕಳಿಸಿ ಒಂದು ಚಂಬು ನೀರು ಇಸ್ಕೊಂಡು ಕುಡ್ದ ಅಂತ. ಇದೊಂದು ಕತೆ ನೋಡಿ. ನೀರು ಬೇಕು ಅಂತ ಕೂಗಿದಾಗ ಓಡ್ ಬರ್ದೇ ಇರೋರು ಅಯ್ಯೋ ಬೆಂಕಿ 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 ಬೆಂಕಿಯಿಂದ ಓಡ್ ಬಂದರು ಅಂತ. ಅಂದರೆ ಒಳ್ಳೆ ವಿಚಾರವನ್ನು ಮೃದು ಧ್ವನಿಯಲ್ಲಿ ಎಷ್ಟು ಹೇಳಿದ್ರು ಜನಕ್ಕೆ ತಲುಪಲ್ಲ. ಅದೇ ನೀವು ಒಂದಷ್ಟು ಕತೆ ಕಟ್ಟಿ ಅದಕ್ಕೆ ಏನೋ ಒಂದು ಸುಳ್ಳು ಹೇಳಿ ಅದಕ್ಕೆ ಇನ್ನೊಂಚೂರು ತೇಪೆ ಹಚ್ಚಿ ಜೋರ ಕೂಗಾಡಿ ಹೇಳಿ ಏನು ಎಲ್ರೂ ತಲುಪಿಬಿಡುತ್ತೆ. ಸತ್ಯ ಯಾರಿಗೂ ಬೇಕಿಲ್ಲ. ಸತ್ಯ ತಲುಪುವುದು ಅತಿ ಲೇಟ್, ತುಂಬ ನಿಧಾನ ಸತ್ಯ ತಲುಪುವುದು. ಆದರೆ ಸುಳ್ಳು ಹಾಗಲ್ಲ. ಅಯ್ಯೋ ಬೆಂಕಿ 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 ಬೆಂಕಿ. ಅದೇ ಮನೆಯಲ್ಲಿ ಏನೋ ಒಳ್ಳೆ ವಿಚಾರಗಳು ನಡೆದೋ ಅಥವಾ ಮನೆಯಲ್ಲಿ ಖುಷಿಯಿಂದ ಯಾರೋ ನಗ್ತಾ ಇದ್ರು, ಮನೆಯವರೆಲ್ಲ ನಗ್ತಾ ಇದ್ರಿ, ಏ ಯಾಕ್ರಿ ಹಿಂಗೆ ನಗ್ತೀರಾ ಅಂತ ಒಬ್ಬರು ಬಂದು ಕೇಳಲ್ಲ. ಕೇಳ್ತಾರ? ಕೇಳಲ್ಲ. ಅಯ್ಯೋ ಕಂಡವ್ರ ಮನೆಯ ವಿಚಾರ ನಮಗೆ ಯಾಕೆ ಅಂತಲೋ ಏನೋ ಗೊತ್ತಿಲ್ಲ. ಏ ಏನ್ರಿ ಇಷ್ಟು ಖುಷಿಯಾಗಿದ್ದೀರಾ ಅಂತ ಯಾರೂ ಕೇಳಲ್ಲ. ಅದೇ ಒಂದು ಎರಡು ಇಬ್ಬರು ಮನೆಯವರೆಲ್ಲ ಸೇರಿ ಒಂಚೂರು ಹೊಡೆದಾಡಕ್ಕೆ ನಿಂತ್ಕೊಳ್ಳಿ, ಎಲ್ಲ ಬಂದು ಉಣ್ಣ ಕೂತಿದ್ದವರು ಕೂಡ ತಟ್ಟೆ ಹಿಡ್ಕೊಂಡು ಬಂದು ಹಂಗೆ ಅಲ್ಲೇ ಊಟ ಮಾಡ್ಕೊಂಡು ಜಗಳ ನೋಡ್ತಾರೆ ಅಲ್ವಾ? ಹಂಗೆ ಕಾಲ ಒಳ್ಳೆ ವಿಚಾರಗಳು ಅಷ್ಟು ಬೇಗ ತಲುಪಲ್ಲ. ಅದೇ ನಾವು ನರಕ, ಏ ನೀವು ಸತ್ತು ಇಲ್ಲಿ ಕೆಟ್ಟ ಕೆಲಸ ಮಾಡಿದ್ರೆ ನೀನು ನರಕಕ್ಕೆ ಹೋಗ್ತೀಯಾ, ನೀನು ಹಂಗಾಗ್ತೀಯ, ನಿನ್ನನ್ನು ಎಣ್ಣೆಲಿ ಬೇಯಿಸ್ತಾರೆ, ನಿನ್ನನ್ನು ಎಣ್ಣೆಗೆ ಹಾಕ್ಕೊಂಡು ಕರೀತಾರೆ, ನಿನ್ನ ಕಣ್ಣು ಎಲ್ಲ ಕಿತ್ತು ನಿನ್ನನ್ನು ನೇತಾಕ್ತಾರೆ, ಚರ್ಮ ಸುಳಿತಾರೆ, ಬೆಂಕಿಗೆ ಹಾಕ್ತಾರೆ, ಅಯ್ಯೋ ವಿಚಿತ್ರ ನರಕ. ಇದ್ರ ಬಗ್ಗೆ ಹೇಳೋದ್ರಿಂದ ಎಷ್ಟೋ ಕೆಟ್ಟ ಕೆಲಸಗಳು ಕಡಿಮೆ ಆಗಿದ್ದಾವೆ. ಅಯ್ಯೋ ಹೌದಪ್ಪ. ಹಾಗಂತ ಇದು ಸುಳ್ಳು, ಇದು ಸುಮ್ಮನೆ ಕತೆ ಅಂತ ನಾನು ಹೇಳ್ತಿಲ್ಲ, ಇದು ಸತ್ಯ. ಹಂಗಂದ್ರೆ ನೀವು ಹೋಗಿದ್ರ ಅಂತ ಕೇಳಬೇಡಿ. ಭಗವಂತ ಕೆಟ್ಟದ್ದಕ್ಕೆ ಕೆಟ್ಟ ಫಲವನ್ನು ಕೊಟ್ಟೇ ಕೊಡ್ತಾನೆ, ಅದಿಲ್ಲಾದರೂ ಸರಿ ಅಲ್ಲಾದರೂ ಸರಿ. ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದ್ದಕ್ಕೆ ಕೆಟ್ಟದ್ದು ಇದ್ದೇ ಇರುತ್ತೆ. ಆ ಕೆಟ್ಟ ಪ್ರತಿಫಲವನ್ನೇ, ಆ ಕೆಟ್ಟ ಗಳಿಗೆಯನ್ನೇ ನಾವು ನರಕ ಅಂತ ಕರಿತೀವಿ. ಅದು ಅಲ್ಲಿ ಸಿಗುತ್ತೋ ಇಲ್ಲಿ ಸಿಗುತ್ತೋ ಯಾರಿಗೆ ಗೊತ್ತು? ಈಗ ನೀವು ಇನ್ನೊಬ್ರನ್ನ ಕೊಲೆ ಮಾಡಬೇಡ್ರಪ್ಪ, ನೀವು ಇನ್ನೊಬ್ರ ಜೀವನ ಹಾಳು ಮಾಡಬೇಡ್ರಪ್ಪ ಅಂದರೆ, ಏ ಇಲ್ಲ ಗುರುಗಳು ಹೇಳಿದ್ರು ಆ ಕೆಟ್ಟದ್ದು ಮಾಡಿದ್ರೆ ನರಕಕ್ಕೆ ಹೋಗ್ತೀವಿ ಅಂದ್ರಲ್ಲ, ಅದು ಕತೆ ಅಂತ ಕಣ, ಅದು ಸುಮ್ಮನೆ ಮೊನ್ನೆ ಹೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು ನೀವು ಕೆಟ್ಟದ್ದು ಮಾಡೋಕೆ ಹೋದಿರಾ? ನರಕ ನಾವು ನೋಡೋ ಸಿನಿಮಾ ನರಕ ಇಲ್ಲದೆ ಇರ್ಬೋದು, ಆದರೆ ನಿನ್ನ ಕೆಟ್ಟ ಕೆಲಸಕ್ಕೆ ಶಿಕ್ಷೆ ಅಂತೂ ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಾರಾದರೂ ನೀರು ಅಂತ ಕರೆದಾಗಲೇ ನೀರು ತಗೊಂಡು ಹೋಗುವಂಥವರ, ಇಲ್ಲ ಯಾರಾದರೂ ಬೆಂಕಿ ಬೆಂಕಿಯಿಂದಾಗ ಮಾತ್ರ ನೀರು ತಗೊಂಡು ಹೋಗೋರ, ನಾವೇ ನಮ್ಮನ್ನು ಅವಲೋಕನ ಮಾಡಿಕೊಳ್ಬೇಕು. ಆದಷ್ಟು ಒಳ್ಳೆ ರೀತಿಯಲ್ಲಿ ಯಾರಾದರೂ ನೀರು ಅಂದಾಗಲೇ ನೀರು ತಗೊಂಡು ಹೋಗುವಷ್ಟು ಸೌಜನ್ಯ ನಮಗೆ ಬರಬೇಕು. ಬೇರೆಯವ್ರ ಮನೆಗೆ ಬೆಂಕಿ ಬಿದ್ದಿದೆ ಎಂದಾಗ ಒಂದು ಚೊಂಬು ನೀರು ತಗೊಂಡು ಹೋಗೋದಕ್ಕಿಂತ ಏನೋ ಚಿಕ್ಕದಾಗಿ ಏನೋ ಆ ಮನೇಲಿ ಸಮಸ್ಯೆ ಆಗ್ತಿದೆ ಎಂದಾಗಲೇ ಅವರಿಗೆ ಸ್ಪಂದಿಸಿ ಅವ್ರ ಕಷ್ಟಕ್ಕೆ ನೆರವಾಗುವುದು ಬಹಳ ಮುಖ್ಯ ಅಲ್ವಾ? ಹಾಗಾಗಿ ನಮಗೂ ಏನೇನೋ ಆಲೋಚನೆಗಳಿರ್ತವೆ ಅಲ್ವಾ? ಸೊ ಆ ರೀತಿ ನಮ್ಮ ಸ್ವರ್ಗ ನರಕದ ಈ ಕತೆಗಳು ಅಥವಾ ನಮ್ಮ ಪುರಾಣಗಳಲ್ಲಿ ಸ್ವರ್ಗ ನರಕದ ಬಗ್ಗೆ ಹೇಳಿರೋದು ಇವೆಲ್ಲ ಮನುಕುಲದ ಒಳಿತಿಗಾಗಿಯೇ ಸೃಷ್ಟಿಯಾದವೇ ಹೊರತು ಯಾವುದೋ ಕಟ್ಟುಕತೆ ಅಥವಾ ಯಾರನ್ನು ಹಾದಿ ತಪ್ಪಿಸ್ಲಿಕ್ಕೆ ಅಂತ ಅಲ್ಲ. ನರಕದ ಭಯ ಹುಟ್ಟಿಸಿ ಎಷ್ಟೋ ಅಧರ್ಮಗಳಿಂದ ಮನುಷ್ಯರನ್ನು ಕಾಪಾಡಿದ್ದಾವೆ ನಮ್ಮ ಪುರಾಣಗಳು. ಸ್ವರ್ಗದ ಆಸೆ ಹುಟ್ಟಿಸಿ ಮನುಷ್ಯನಿಂದ ಅದೆಷ್ಟೋ ಪುಣ್ಯಕರ್ಮಗಳನ್ನು ಮಾಡಿಸಿದ್ದಾವೆ ನಮ್ಮ ಪುರಾಣಗಳು. ಹಾಗಾಗಿ ನಾವು ಈ ವಿಚಾರದಲ್ಲಿ ಸ್ವರ್ಗ ನರಕದ ಕುರಿತು ಅವು ಇದಾವೋ ಇಲ್ವೋ ಅಂತ ಯೋಚನೆ ಮಾಡೋದಕ್ಕಿಂತ ಆ ಸ್ವರ್ಗ ನರಕದಿಂದ ನಾವು ಎಂದಿಗೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗದ ಇಚ್ಛೆ ನಿಮಗಿಲ್ಲದೆ ಹೋದರೂ ನಿಮ್ಮನ್ನು ಸ್ವರ್ಗಕ್ಕೆ ತಗೊಂಡೋಗಿ ಎಸೆಯಲಾಗುತ್ತೆ. ನೀವು ಕೆಟ್ಟ ಕೆಲಸ ಮಾಡಿ, ಇಲ್ಲಪ್ಪ ನಾನು ಸ್ವರ್ಗಕ್ಕೆ ನರಕಕ್ಕೆ ಹೋಗೋಕೆ ಇಷ್ಟ ಇಲ್ಲ ಅಂದರೆ ನಿಮ್ಮನ್ನು ತಗೊಂಡೋಗಿ ಎಸೆಯಲಾಗುತ್ತೆ. ಕೆಟ್ಟ ಕೆಲಸ ಮಾಡಬೇಕಾದ್ರೆ ಆ ಮಾಡಬೇಕೋ ಬೇಡವೋ ಅನ್ನೋ ಇಚ್ಛೆ ನಿಮ್ಮ ಕೈಲಿದೆ, ಆದರೆ ಮಾಡಿ ಆದಮೇಲೆ ನರಕಕ್ಕೆ ಹೋಗಬೇಕೋ ಬೇಡವೋ ಅನ್ನೋ ಇಚ್ಛೆ ನಿಮ್ಮ ಕೈಲಿಲ್ಲ. ನೀವು ಕೆಲಸ ಮಾಡಿದ್ರಿ ಅಷ್ಟೇ, ಕೆಟ್ಟ ಕೆಲಸ ಮಾಡಿದ್ರಿ ಅಷ್ಟೇ, ತೆಗೆದು ಎಸೆಯಲಾಗುತ್ತೆ ನರಕಕ್ಕೆ. ಹೌದಾ? ಎಕ್ಸಾಮ್ ಬರೆದ್ರಿ ಚೆನ್ನಾಗಿ, ಇಡೀ ಮ ರಾಜ್ಯಕ್ಕೆ ಫಸ್ಟ್ ಬಂದ್ರಿ ಅಷ್ಟೇ, ಬರೋ ಪ್ರಶಸ್ತಿಗಳು ಬರೋ ಸನ್ಮಾನಗಳನ್ನು ನೀವು ತಡೆಯೋಕ್ಕಾಗಲ್ಲ ಅಲ್ವಾ? ಆದರೆ ಒಳ್ಳೆ ಕೆಲಸ, ಕೆಟ್ಟ ಕೆಲಸ, ಈ ಕೆಲಸ ಅಂದರೆ ಕರ್ಮಗಳ ಕ್ರಿಯೆಯ ಸಮಯದಲ್ಲೇ ನಾನು ಇದನ್ನು ಮಾಡಬೇಕು ಮಾಡಬಾರ್ದು ಅನ್ನೋ ಯೋಚನೆ ಇರಬೇಕು. ಮಾಡಿ ಆದಮೇಲೆ ಅದರ ಫಲವನ್ನು, ಅಯ್ಯೋ ನಾನು ಅವರನ್ನು ಕೊಲೆ ಮಾಡಿಬಿಟ್ಟೆ, ನನ್ನನ್ನು ಪೊಲೀಸ್ನವ್ರು ಹಿಡ್ಕೊಳ್ಬಾರ್ದಪ್ಪ ಅಂದರೆ ಆಗಲ್ಲ. ಕೊಲೆ ಮಾಡುವ ಮುಂಚೆ ಇದು ತಪ್ಪಪ್ಪ, ಇನ್ನೊಬ್ಬರು ಜೀವ ತೆಗೆಯುವ ಹಕ್ಕು ನನಗಿಲ್ಲ, ಅವ್ರು ಏನೇ ಕೆಟ್ಟದ್ದು ಮಾಡಿರಬಹುದು ಅದನ್ನು ಭಗವಂತನಿಗೆ ಬಿಡೋಣ, ಕಾನೂನಿಗೆ ಬಿಡೋಣ, ನಾನಾಗಿ ಇನ್ನೊಬ್ಬರು ಜೀವನ ತೆಗಿಬಾರ್ದಪ್ಪ ಅನ್ನೋ ಯೋಚನೆ ಬಂದು ಹಿಂದೆ ಸರಿದ್ರೆ ಅದರಿಂದ ಬರೋ ಒಳ್ಳೆ ನೆಮ್ಮದಿ ಫಲವನ್ನು ನೀನೇ ಅನುಭವಿಸ್ತೀಯ. ಇಲ್ಲ ರೋಷದಲ್ಲಿ ಹೊಡೆದ್ಬಿಟ್ಟೆ ಕೊಂದುಬಿಟ್ಟೆ ಅಂದರೆ, ಕೊಂದಾದ ಮೇಲೆ ಇಲ್ಲ ನಾನು ಕೊಂದುಬಿಟ್ಟಿದ್ದೀನಿ ಅದರಿಂದ ಸಿಗೋ ಕೆಟ್ಟ ಫಲಗಳು ಮಾತ್ರ ನನಗೆ ಬರಬಾರ್ದು ಅಂದರೆ ಇಲ್ಲ, ಕ್ರಿಯೆ ಮಾತ್ರ ನಿನ್ನ ಕೈಲಿದೆ, ಫಲ ಅದು ಭಗವಂತನಿಗೆ ಬಿಟ್ಟಿದ್ದು, ನೀನು ಬೇಡ ಅಂದರೂ ಅದು ಬರುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಸ್ವರ್ಗ ನರಕದ ಕುರಿತು ಯೋಚನೆ ಮಾಡೋ ಸಮಯದಲ್ಲಿ ಮಕ್ಕಳಿಗೆ ನರಕದ ಭಯ ಹುಟ್ಟಿಸಿ ಆದರೂ ಅವರನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸಿ, ಹಂಗೆ ಮಾಡಬಾರ್ದಪ್ಪ, ಹಿಂಗೆ ಮಾಡಬಾರ್ದಪ್ಪ ಅಲ್ವಾ? ಈಗ ಒಂದು ಮಗುವಿಗೆ ತಾಯಿ ಊಟ ಮಾಡಿಸೋ ಸಮಯದಲ್ಲಿ ಓಹೋ ಗೊಗ್ಗಯ್ಯ ಬರ್ತಾನೆ ಅಂದಾಗ ಅದು ಬಕ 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 ಬಕನ ಅನ್ನ ಉಣ್ಣುತ್ತೆ ಅಥವಾ ಊಟ ತಿನ್ನುತ್ತೆ. ಏ ಗೊಮ ಗೊಗ್ಗಯ್ಯ ಏನು ಬರಲ್ಲ, ನೀನು ತಿನ್ನ ತಿನ್ನಬೇಕು ಅನ್ಸಿದ್ರೆ ತಿನ್ನು, ಇಲ್ಲ ಅಂದರೆ ಬಿಡು, ಗೊಗ್ಗಯ್ಯ ಏನು ಬರಲ್ಲ ಅಂದರೆ ಆಗ ನಾನು ತಿನ್ನಲ್ಲ ಅನ್ನುತ್ತೆ. ಸೊ ನಾವು ನೆಗೆಟಿವ್ ಅಂದರೆ ಗೊಗ್ಗಯ್ಯ ಬರುತ್ತೆ ಅನ್ನ ಊಟ ಮಾಡು, ಗೊಗ್ಗಯ್ಯ ಅನ್ನೋದು ನೆಗೆಟಿವಿಟಿ ಅಂದರೆ ಅದೊಂದು ನರಕದ ಸಂಕೇತ. ಅದನ್ನು ತಂದು ನಾವೊಂದು ಊಟ ಮಾಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂದರೆ ಯಾವ ನೆಗೆಟಿವನ್ನು ನರಕದ ವಿಚಾರವನ್ನು ಮುಂದಿಡೋದ್ರಿಂದ ಒಳ್ಳೆ ಕೆಲಸಗಳಾಗ್ತವೆ, ಆ ನರಕದ ವಿಚಾರವನ್ನು ತರೋದು ಧರ್ಮವೇ ಹೌದು, ಏನು ತಪ್ಪಿಲ್ಲ ಅಲ್ವಾ? ಸೊ ಇದು ಬಹಳ ಮುಖ್ಯವಾದ ಸಂಗತಿ.